ಸೌಜನ್ಯ ಸಾವಿಗೆ ಎಂದು ಸಿಗುವುದು ನ್ಯಾಯ? ಹದಿಮೂರು ವರ್ಷ ಕಳೆದರೂ ಸೌಜನ್ಯ ಎಂಬ ಈ ಬಡ ಹೆಣ್ಣಿನ ಮೇಲೆ ನಡೆದ ಅತ್ಯಾಚಾರ ತನಿಖೆಗೆ ಸೂಕ್ತ ನ್ಯಾಯ ಸಿಗಲಿಲ್ಲ. ಈ ವಿಚಾರಣೆ ಕುರಿತು ನಿಜವಾದ ಆರೋಪಿ ಏಕೆ ಪತ್ತೆಯಾಗಿಲ್ಲ ಎನ್ನುವ ಸಮಸ್ಯೆ ಹಾಗೂ ಅತ್ಯಾಚಾರ ನಡೆಸಿ ಕೊಲೆಗೈದ ಆರೋಪಿಗಳಿಗೆ ಶಿಕ್ಷೆಯಾಗಲಿ ಎಂದು, ಈ ಬಡ ಕುಟುಂಬಕ್ಕೆ ನ್ಯಾಯ ಯಾವಾಗ ದೊರಕುವುದು ಎಂದು ಕುಕ್ಕೆ ಸುಬ್ರಹ್ಮಣ್ಯದ ರವಿ ಕಕ್ಕೆ ಪದವು ಸಮಾಜ ಸೇವಾ ಟ್ರಸ್ಟಿನ ಅಧ್ಯಕ್ಷರಾದ ರವಿ ಕಕ್ಕೆ ಪದವು ಹಾಗೂ ಸುಬ್ರಹ್ಮಣ್ಯ ನಿವಾಸಿಗಳು, ಹಿರಿಯರು, ನಾಗರಿಕರು ಸೇರಿಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಎದುರು ಸೌಜನ್ಯ ಭಾವಚಿತ್ರಕ್ಕೆ ಪುಷ್ಪ ನಮನ ಮಾಡಿ ಎಲ್ಲರೂ ಸೇರಿ ಶ್ರದ್ಧಾಂಜಲಿ ಅರ್ಪಿಸಿ ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಸೌಜನ್ಯಳ ಕೃತ್ಯಕ್ಕೆ ಬೇಗನೆ ನ್ಯಾಯ ಸಿಗಲಿ ಎಂದು ಎಲ್ಲರೂ ದೇವರಲ್ಲಿ ಬೇಡಿಕೊಂಡು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದರು.
ಸೌಜನ್ಯ ಹದಿಮೂರು ವರ್ಷ ಆಯಿತು, ಇಷ್ಟುವರೆಗೂ ನಮಗೆ ನ್ಯಾಯ ಸಿಕ್ಕಲಿಲ್ಲ. ಯಾಕೆಂತ ಹೇಳಿದರೆ ಯಾರು ಆ ಒಂದು ಅತ್ಯಾಚಾರ ಮಾಡಿ ಇಂಥ ಒಂದು ಅವರನ್ನು ಕೆಡಿಸಿ ಈ ಥರ ಮಾಡಿ ಹದಿಮೂರು ವರ್ಷ ಆಯಿತು, ಎಲ್ಲದಕ್ಕೂ ನ್ಯಾಯ ಸಿಗ್ತಾ, ಆದರೆ ನಮ್ಮ ಸೌಜನ್ಯಗೆ ನ್ಯಾಯ ಸಿಕ್ಕಲಿಲ್ಲ. ನಾವೆಷ್ಟೋ ಇದರ ಬಗ್ಗೆ ಹೋರಾಟ ಮಾಡ್ತಿದ್ದೇವೆ. ಹಾಗೆ ಎಲ್ಲೆಲ್ಲ ಇವತ್ತು ಸಾಧಾರಣ ನಾವು ಎಲ್ಲ ಒಂದು ಎಂಬತ್ತು ಕಡೆಯಿಂದ ತನಕ ಇವತ್ತು ಅಲ್ಲಲ್ಲಿ ನಾವು ಹದಿಮೂರು ವರ್ಷ ಆದ ಇದರಲ್ಲಿ ನಾವು ಇವತ್ತು ಪ್ರಾರ್ಥನೆ ಮಾಡಿದೆ. ಹಾಗೆ ಇವತ್ತು ನಮ್ಮ ಸುಬ್ರಹ್ಮಣ್ಯದ ಎಲ್ಲ ಜನತೆಗಳು ಸೇರಿ ನಾವು ಯಾವುದೇ ಇರೋದಲ್ಲ, ನಾವು ಯಾರು ನಿಜವಾಗಿ ಅತ್ಯಾಚಾರ ಮಾಡಿದಾರ ಅವರಿಗೆ ಈಗಾಗಲೇ ದೇವರೇ ದೈವ ದೇವರು ಅವರಿಗೆ ನ್ಯಾಯ ಸಿಕ್ಕುವ ಹಾಗೆ ಮಾಡಬೇಕು. ಯಾಕೆಂದರೆ ನಾವೆಲ್ಲ ರೀತಿಯ ಜನಗಳಲ್ಲಿ ಆಯಿತು, ಆದರೂ ಇನ್ನೂ ಯಾರು ನಮ್ಮ ಸ ಧರ್ಮಸ್ಥಳ ಮಂಜುನಾಥ ದೇವರ ಹತ್ರ ನಾವು ಬೇಡ್ಕೊಳ್ಳೋದು, ಹಾಗೆ ಅಣ್ಣಪ್ಪ ದೇವರ ಹತ್ರ ಬೇಡ್ಕೊಳ್ಳೋದು, ಯಾರು ಈ ಥರ ಒಂದು ಮಾಡಿದಾರ ಅವರಿಗೆ ಹುಚ್ಚಿ ಹಿಡಿದು ಬಂದು ನಾವೇ ಮಾಡಿದಂತೇಳಿ ಆಗ್ಬೇಕಂತೇಳಿ ಇವತ್ತು ನಾವು ಸೌಜನ್ಯ ಪರವಾಗಿ ಸುಬ್ರಹ್ಮಣ್ಯ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡ್ಕೊಳ್ತಿದ್ದೇವೆ ಎಲ್ಲರೂ ಸೇರಿಕೊಂಡು. ಸೌಜನ್ಯಕ್ಕೆ ಸೌಜನ್ಯಕ್ಕೆ ಸೌಜನ್ಯಕ್ಕೆ. ಈಗಾಗಲೇ ನಮ್ಮ ಸುಬ್ರಹ್ಮಣ್ಯ ಮಾಸ್ಟರ್, ಮಿಲಿಟರಿ ರಿಟೈರ್ಡ್ ಆದಂಥ ಸುಬ್ರಹ್ಮಣ್ಯ ಮಾಸ್ಟರ್ ಇದ್ದಾರೆ, ಹಾಗೆ ನಮ್ಮ ಗಣೇಶಣ್ಣ ಇದ್ದಾರೆ, ಹಾಗೆ ನಮ್ಮ ಆಟೋ ಚಾಲಕ ತಂಡ ಎಲ್ಲರೂ ಸಂಘಟನೆಯವರಿದ್ದೀರಿ. ಇವತ್ತು ಈಗ ಸೌಜನ್ಯ ಬಗ್ಗೆ ಎರಡು ಮಾತಾಡಬೇಕಾದ್ರೆ ಸುಬ್ರಹ್ಮಣ್ಯ ಸರ್ ಒಟ್ಟಿಗೆ ನಾವು ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲರಿಗೆ ವಂದನೆಗಳು. ಅತ್ಯಂತ ದುಃಖದ ಬೇಸರದ ವಿಚಾರ, ಯಾಕೆ ಹೀಗಾಯಿತು, ಯಾಕೆ ನ್ಯಾಯ ಸಿಗ್ತಾ ಇಲ್ಲ ಅಂತ ನನ್ನ ಹತ್ರ ಪ್ರಶ್ನೆ ಮಾತ್ರ, ಉತ್ತರ ಇಲ್ಲ. ಒಂದು ಮುಗ್ಧ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಲಿಕ್ಕೆ ಆಗದೆ ನಾವು ಯಾವ ರೀತಿ ಹನ್ನೆರಡು ವರ್ಷಗಳಿಂದ ಮುಖ ಎತ್ತಿಕೊಂಡು ಓಡಾಡ್ತಿದ್ದೇವೆ ಅನ್ನೋದು ಅತ್ಯಂತ ಬೇಸರ ವಿಚಾರ. ನಮ್ಮೆಲ್ಲರ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಬಟ್ ಈ ತರ ಆಗುವುದು ಅನ್ಯಾಯ ನಿಜವಾಗಿ. ಅದನ್ನ ಪ್ರತಿಭಟಿಸಿರೋದು ಮತ್ತೊಂದು ದೊಡ್ಡ ಅನ್ಯಾಯ, ಹಾಗೆ ಆಗಬಾರ್ದು. ಆದರೆ ಪ್ರಶ್ನೆ ಅಷ್ಟೇ, ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಹನ್ನೆರಡು ವರ್ಷಗಳಾದ್ರೂ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ನಿಮಗೆಲ್ಲ ಗೊತ್ತಿರ್ಬೋದು, ಎರಡ್ ಸಾವಿರದ ಹನ್ನೆರಡು ಡಿಸೆಂಬರ್ ಹದಿನಾರರಂದು ಬೆಂಗ ಡೆಲ್ಲಿಯಲ್ಲಿ ನಿರ್ಭಯ ಹತ್ಯೆ ಆಗ್ತದೆ. ಇದೇ ತರ ರೇಪ್ ಅಂಡ್ ಮರ್ಡರ್ ಕೇಸ್ ಆಗಿ ಆರು ವರ್ಷದಲ್ಲಿ ಅವಳಿಗೆ ನ್ಯಾಯ ಸಿಕ್ಕಿದೆ, ನಿರ್ಭಯ ಕೇಸಲ್ಲಿ ನ್ಯಾಯ ಸಿಕ್ಕಿದೆ. ಆದರೆ ನಮ್ಮ ತಂಗಿ ಸೌಜನ್ಯಗೆ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಎರಡ್ ಸಾವಿರದ ಉನ್ನಾವ ಕೇಸು ಗೊತ್ತಿದೆ, ನ್ಯಾಯ ಸಿಕ್ಕಿದೆ. ಜೆಸ್ಸಿಕಾ ಲಾಲ್ ಕೇಸ್ ನ್ಯಾಯ ಸಿಕ್ಕಿದೆ, ಆದರೆ ಸೌಜನ್ಯಗೆ ಯಾಕೆ ನ್ಯಾಯ ಸಿಗ್ತಾ ಇಲ್ಲ? ಇದು ದೊಡ್ಡ ಪ್ರಶ್ನೆ, ಯಕ್ಷ ಪ್ರಶ್ನೆ, ಮಿಲಿಯನ್ ಡಾಲರ್ ಕ್ವಶನ್. ಯಾರು ಉತ್ತರಿಸ್ತಾರೆ ಇದಕ್ಕೆ? ಯಾಕೆಂದ್ರೆ ಅವರ ಹಿಂದೆ, ನಿರ್ಭಯನ ಹಿಂದೆ ಇದ್ದಕ್ಕಿಂತ ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಇಲ್ಲಿ ಇದ್ದಾರಾ? ಅಥವಾ ನ್ಯಾಯ ಯಾಕೆ ಸಿಗ್ತಾ ಇಲ್ಲ? ನ್ಯಾಯ ಕಣ್ಣು ಯಾಕೆ ಕಟ್ಟಿ ಕಟ್ಟಿ ಯಾರು ಕಟ್ಟಿ ಹಾಕಿದ್ದಾರೆ? ಇದು ಕಣ್ಣು ಓಪನ್ ಆಗಬೇಕು. ನನ್ನ ಪ್ರಶ್ನೆ ಉತ್ತರ ಇಷ್ಟ ಇದಕ್ಕೆ. ನಾವು ಎಲ್ಲ ಪ್ರಾರ್ಥನೆ ಮಾಡಿದ್ದೇವೆ, ದೇವರಿಗೆ ಅಡ್ಡ ಬಿದ್ದೇವೆ, ಉರುಳಾಟ ಮಾಡಿದ್ದೇವೆ, ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಮಾಡ್ತೇವೆ ಕೂಡ, ಅದನ್ನು ಮುಂದುವರಿಸ್ತೇವೆ. ಬಟ್ ಆಗಬೇಕಾದ್ದು ನ್ಯಾಯ. ನ್ಯಾಯ ಸಿಗಬೇಕಾದ ಯಾವ ಮೂಲಕ ಅಂದ್ರೆ ಸಂವಿಧಾನದ ಮೂಲಕ. ನನ್ನ ಹೇಳಿಕೆ ಇಷ್ಟೇ, ದಯವಿಟ್ಟು ನಾವು ಸಂವಿಧಾನವನ್ನು ನಂಬುವ ಜೀವಂತ ದೇವರಾದ ಸಂವಿಧಾನದ ಮೂಲಕ ನಿರ್ಭಯನಿಗೆ ನ್ಯಾಯ ಸಿಕ್ಕಿದೆ. ಉಳಿದ ಹಲವಾರು ರೇಪ್ ಕೇಸ್ಗಳಲ್ಲಿ ಅನ್ಯಾಯ ನಡೆದ ಸಂದರ್ಭಗಳಲ್ಲಿ ಅವರಿಗೆಲ್ಲ ನ್ಯಾಯ ಸಿಕ್ಕಿದೆ. ಅದೇ ರೀತಿ ನಿರ್ಭಯ ಸೌಜನ್ಯಗೆ ನ್ಯಾಯ ಸಿಗಬೇಕಾದ್ರೆ ನಾವು ಸಾಂವಿಧಾನಿಕ ಹೋರಾಟ ಮಾಡಬೇಕು. ಲಾಯರ್ಗಳ ಮೂಲಕ, ಒಳ್ಳೆ ಲಾಯರ್ಗಳನ್ನ ಇಟ್ಟುಕೊಂಡು, ವಕೀಲರನ್ನ ಇಟ್ಟುಕೊಂಡು ನಾವು ಹೋರಾಡಬೇಕು. ಅದಕ್ಕೆ ನ್ಯಾಯದ ಮೂಲಕ ಅಷ್ಟೇ ದಾರಿ ವಿನ ಇಷ್ಟು ಹದಿಮೂರು ವರ್ಷದಲ್ಲಿ ಸಿಗದ ನ್ಯಾಯ ಬೇರೆ ಯಾವ ರೀತಿ ಸಿಗ್ತದೆ ನನಗೆ ಗೊತ್ತಿಲ್ಲ. ನನ್ನ ನನಗಿಷ್ಟೇ ಇರುವುದು, ನ್ಯಾಯ ಸಿಗಬೇಕಾದ್ದು ನ್ಯಾಯದ ಮೂಲಕ ಅಷ್ಟೇ. ಆ ನ್ಯಾಯ ದೇವತೆ ಕಣ್ಣು ತೆರೆಸಿ ಸುಪ್ರೀಂ ಕೋರ್ಟಿಗೆ ಹೋಗಿ ನ್ಯಾಯಾಧಿಕಾರಿಗಳನ್ನ ಮಾತಾಡಿ, ನಾವು ಲಾಯರ್ಗಳ ಮೂಲಕ ಮಾತಾಡಿಸಿ ನ್ಯಾಯ ತರಬೇಕಷ್ಟೇ, ಬೇರೆ ದಾರಿ ಇಲ್ಲ. ನಾವು ನೋಡಬೇಕಾದ ದಾರಿ ಒಂದೇ, ಸಂವಿಧಾನ. ಸಂವಿಧಾನದ ಮೂಲಕ ಈಗಿನ ಪೊಲೀಸ್ ವ್ಯವಸ್ಥೆ ಆಗಲಿ ಅಥವಾ ರಕ್ಷಣಾ ವ್ಯವಸ್ಥೆ ಆಗಲಿ ಎಲ್ಲ ಕೂಡ ಖಂಡಿತ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇದೆ. ನಾವು ಇಷ್ಟವರೆಗೆ ಸರಿಯಾಗಿ ನೋಡದ ದಾರಿ ಮಾತ್ರ ಇದು law. Let us follow that, bring them all the culprits to justice. ಅವರನ್ನ ಅವರಿಗೆ ಅವರ ಮೇಲೆ ಕ್ರಮ ತಗೊಳ್ಳುವಾಗ ನಾವೆಲ್ಲ ಮಾಡಬೇಕು ಅಂತ ಪ್ರಾರ್ಥನೆ. ಹಾಗೆ ದೇವರು ನಮಗೆಲ್ಲ ಆ ನ್ಯಾಯ ಹೋರಾಟಕ್ಕೆ ಶಕ್ತಿ ಕೊಡಲಿ ನಿಮ್ಮೆಲ್ಲರ ಪರವಾಗಿ, ನಮ್ಮೆಲ್ಲರ ಪರವಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ವಂದನೆಗಳು. ಜೈ ಸೌಜನ್ಯ, ಜೈ ಸೌಜನ್ಯ, ಜೈ ಸೌಜನ್ಯ.
ಒಂದು ಸೌಜನ್ಯನ ಪ್ರಕರಣ ಆಗಿ ಹದಿಮೂರು ವರ್ಷ ಇವತ್ತಿಗೆ ಹದಿಮೂರು ವರ್ಷದಿಂದ ಇವತ್ತಾಗಿದ್ದಂಥ ಪ್ರಕರಣ ಇಂದುವರೆಗೂ ಬೆಳಕಿಗೆ ಬಂದಿಲ್ಲ. ಈ ಧರ್ಮಸ್ಥಳದ ಘಟನೆ, ಇದು ಧರ್ಮಸ್ಥಳದಲ್ಲಿ ಬೆಳೆದಂಥ ಘಟನೆ ಹದಿಮೂರು ವರ್ಷ ಆಯಿತು. ಅದು ಖಾಲಿ ಸೌಜನ್ಯನ ವಿಷಯ ಅಂತಲ್ಲ, ಒಂದು ಎಷ್ಟೋ ಜನಗಳದ್ದು. ಇಲ್ಲಿ ಈಗ ಖಾಲಿ ಧರ್ಮಸ್ಥಳ ಮಾತ್ರ ಅಲ್ಲ, ಯಾವುದೇ ಒಂದು ಹೊರ ಪ್ರದೇಶದಲ್ಲಿ ಆಗಿರ್ಬೋದು, ಯಾವುದೇ ಇದ್ದರೂ ಇಷ್ಟವರೆಗೆ ಸಿಕ್ಕಿದಂಥ ಬುರುಡೆ ಈ ಧರ್ಮಸ್ಥಳ ಆಗಲಿ ಯಾವುದೇ ಅಲ್ಲಿ ಅಕ್ಕಪಕ್ಕದ ಊರಿದ್ದು ಮಾತ್ರ ಅಲ್ಲ, ಎಲ್ಲ ಹೊರಗಡೆ ಇದ್ದಂತಹ ಒಂದು ಬುರುಡೆಗಳು ಇವತ್ತಿನವರೆಗೆ ಎಸ್ ಐ ಟಿ ತನಿಖೆಯನ್ನು ಕೊಟ್ಟಿದ್ದಾರೆ. ಆ S I S I T ತನಿಖೆಯಲ್ಲಿ ಇವತ್ತಿನವರೆಗೂ ಯಾವುದೇ ಒಂದು ನಮಗೆ ಆ ವಿಷಯ ಹೊರಗೆ ಬಂದಿಲ್ಲ. ಆದರೆ ಇದರಲ್ಲಿ ಯಾವುದೋ ಒಂದು ಷಡ್ಯಂತರ ಇದೆ, ದೊಡ್ಡ ಷಡ್ಯಂತರ ಇದೆ, ಇದು ಅವರ ಕೈಯೊಳಗೆ ಇದೆ. ಇವತ್ತಿನವರೆಗೂ ಯಾವುದೇ ಸಾರ್ವಜನಿಕವಾಗಿ ಪ್ರಕಟಣೆ ಮಾಡಿಲ್ಲ, ಎಸ್ ಐ ಟಿ ಅವರು ಇವತ್ತಿನವರೆಗೆ ಮಾಡಲಿಲ್ಲ. ಇವತ್ತು ನಾವು ಸೌಜನ್ಯನ ಮನೆಗೆ ಕೂಡ ಹೋಗಿದ್ದೇವೆ, ಅಲ್ಲಿ ಕೂಡ ಹೋಗಿ ಇವತ್ತು ಈಗ ಸಾಯಂಕಾಲ ಅಲ್ಲಿ ಭಜನಾ ಕಾರ್ಯಕ್ರಮ ಇದೆ. ಅದೇ ರೀತಿ ಇವಾಗ ಅಲ್ಲಿ ಕೂಡ ಸಭೆ ಆಯಿತು ಅಲ್ಲಿ ಬೆಳ್ತಂಗಡಿಯಲ್ಲಿ, ಅದನ್ನು ಕೂಡ ಅವರು ಹೇಳಿದ್ದಾರೆ. ಅಲ್ಲಿ ಕೂಡ ಎಲ್ಲ ಎಸ್ ಐ ಟಿ ತನಿಖೆಯನ್ನು ಹೇಳಿದ್ದಾರೆ. ಅದೇ ಅದೇ ರೀತಿ ಈಗ ಧರ್ಮಸ್ಥಳದ ಪೊಲೀಸ್ ಆಗಿರ್ಬೋದು, ಅಲ್ಲಿ ಬೆಳ್ತಂಗಡಿ ಉಜಿರೆ ಆ ಪೊಲೀಸ್ಗಳಾಗಿರ್ಬೋದು, ಇವತ್ತಿನವರೆಗೆ ಯಾವುದೇ ಒಂದು ಕಾನೂನು ಕ್ರಮ ತೆಗೆದುಕೊಂಡಿಲ್ಲ. ಆದ ಕಾರಣ ನೋಡಿ, ಹದಿಮೂರು ವರ್ಷದಿಂದ ಇದೇ ಪ್ರತಿಭಟನೆ ಮುಂದುವರಿತಾ ಉಂಟು ನಮಗೆ. ಈ ಪ್ರತಿಭಟನೆಯಲ್ಲಿ ಇದು ಯಾಕೆ ಹೀಗೆ ಆಗ್ತಾ ಇದೆ ಅಂತ ಹೇಳುವಂಥ ಒಂದು ವಿಷಯ ಯಾರಿಗೂ ಗೊತ್ತಿಲ್ಲ. ಅದನ್ನು ಈ ಸಾರ್ವಜನಿಕರು ಆದಷ್ಟು ಬೇಗ ಎಲ್ಲರೂ ಒಟ್ಟಿನಲ್ಲಿ ಸೇರಿಕೊಂಡು ಆ ಪ್ರಕರಣ ಪ್ರಕಟಣೆಗೆ ಇದು ಇದರಲ್ಲಿ ಯಾರು ಅತ್ಯಾಚಾರ ಮಾಡಿದಾರ ಆ ಮಾಡಿದವರಿಗೆ ಈ ನಮ್ಮ ಸುಬ್ರಹ್ಮಣ್ಯ ದೇವರು ಹಾಗೂ ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಯೇ ಅದಕ್ಕೆ ಉತ್ತರವನ್ನು ಕೊಡಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಒಂದು ದೊಡ್ಡ ನಿಲಂಕಣೆಯಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಕುಕ್ಕೆ ಸುಬ್ರಹ್ಮಣ್ಯ ದೇವರು ಸೌಜನ್ಯ ಕುಟುಂಬಕ್ಕೆ ಬೇಗನೆ ನ್ಯಾಯ ದಯಪಾಲಿಸಲಿ ಎಂದು ರವಿ ಕಕ್ಕೆ ಪದವು ಹಾಗೂ ಸೇರಿರುವ ಎಲ್ಲಾ ನಾಗರಿಕರು ಕುಕ್ಕೆ ಸುಬ್ರಹ್ಮಣ್ಯ ದೇವರಲ್ಲಿ ಪ್ರಾರ್ಥಿಸಿದರು. ವರದಿ ಮಣಿಕಂಠ, ಕುಕ್ಕೆ ಸುಬ್ರಹ್ಮಣ್ಯ.